ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Twin Flame ಜರ್ನಿ, ಇದರ ಸ್ಟ್ರಾಂಗ್ ಸೈನ್ ಮತ್ತು ಇದನ್ನು ಜ್ಯೋತಿಷ್ಯದ ಪ್ರಕಾರ ಕುಂಡಲಿಯಲ್ಲಿ ಯಾವ ಕಾಂಬಿನೇಷನ್ ಇದ್ದರೆ Twin Flame ಕನೆಕ್ಷನ್ ಅಂತ ತಿಳ್ಕೋಬಹುದು ಅನ್ನೋದನ್ನ ನೋಡೋಣ. ವಿಡಿಯೋ ಕೊನೆ ತನಕ ನೋಡಿ. ನೀವು ಯಾರನ್ನಾದ್ರೂ ಮೊದಲ ಬಾರಿ ನೋಡಿದಾಗಲೇ ಇವ್ರನ್ನ ನಾನು ಮೊದಲೇ ನೋಡಿದ್ನಲ್ಲ, ಇವರು ಮೊದಲೇ ನನಗೆ ತಿಳಿದಿದ್ದಾರಲ್ಲ ಅಂತ ಅನಿಸಿದ್ರೆ, ದೂರದಲ್ಲಿದ್ದರೂ ಅವರ ಭಾವನೆ ನಿಮಗೆ ತಲುಪ್ತಾ ಇದ್ರೆ, ಬಿಡಲು ಪ್ರಯತ್ನಿಸಿದ್ರು ಮತ್ತೆ ಮತ್ತೆ ಜೀವನದಲ್ಲಿ ಬರ್ತಾ ಇದ್ರೆ, ಇದು ಸಾಮಾನ್ಯ ಪ್ರೀತಿ, ಸೋಲ್ಮೇಟ್ ಅಲ್ಲ. ಬಹುಶಃ ಇದು Twin Flame ಸಂಪರ್ಕ ಇರಬಹುದು. ಜ್ಯೋತಿಷ್ಯದಲ್ಲೂ ಈ ಸಂಬಂಧದ ಬಗ್ಗೆ ಕೆಲವೊಂದು ಗ್ರಹಗಳ ಕಾಂಬಿನೇಷನ್ ಮೂಲಕ ತಿಳ್ಕೊಳ್ಬಹುದು. ಅದು ಯಾವುದು ಅಂತ ನೋಡೋಣ. ಈ ವಿಡಿಯೋದಲ್ಲಿ ಟ್ವಿನ್ ಫ್ಲೇಮ್ನ ಏಳು ಲಕ್ಷಣಗಳು ಯಾವುದು ಅಂತ ಮತ್ತು ರಾಹು ಕೇತು ಮಿರರ್ ಆಕ್ಸಿಸ್ನ ರಹಸ್ಯ, ಯಾಕೆ ಈ ಸಂಬಂಧ ನೋವು ಕೊಡುತ್ತೆ, ಇದು ಯಾಕೆ ಈ ತರ ಸಿಕ್ಕಿದೆ, ಇದು ದೇವರ ಯೋಜನೆಯ ಎಲ್ಲವೂ ನೋಡೋಣ. ಇದರಲ್ಲಿ Twin Flame ಅಂದ್ರೆ ಒಂದೇ ಆತ್ಮದ ಎರಡು ಭಾಗಗಳು ಭೇಟಿಯಾದಾಗ ಆತ್ಮ ಗುರುತು, ಸಂಬಂಧದ ಉದ್ದೇಶ, ಆತ್ಮ ಜಾಗೃತಿಯೇ ಇಲ್ಲಿ ಮೇನ್ ಉದ್ದೇಶ. ಇದು ರೊಮ್ಯಾಂಟಿಕ್ ಸ್ಟೋರಿ ಅಲ್ಲ, ಸ್ಪಿರಿಚುವಲ್ ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಆಧ್ಯಾತ್ಮಿಕ ಜಾಗೃತಿಯೇ ಇಲ್ಲಿ ಮೂಲ ಉದ್ದೇಶ. ಮೊದಲನೇ ಸೈನು, ಮೊದಲನೇ ಲಕ್ಷಣ, ಮೊದಲ ಭೇಟಿಯಲ್ಲಿ ತೀವ್ರತರವಾದ ಆಕರ್ಷಣೆ ಕಂಡು ಬರಬಹುದು, ಆತ್ಮೀಯತೆ ಹೆಚ್ಚು ಇರಬಹುದು, ಆ ತುಂಬಾ ದಿನದ ಪರಿಚಯ ಇದೆ ಅನ್ನುವ ಭಾವನೆ ಬರಬಹುದು. ಎರಡನೇದು ಭಾವನಾತ್ಮಕ ಟೆಲಿಪತಿ. ದೂರದಲ್ಲಿದ್ದರೂ ಅವರ ನೋವು ನಿಮಗೆ ಅನುಭವಕ್ಕೆ ಬರಬಹುದು, ಅವರ ಸಂತೋಷ ನಿಮಗೆ ರೀಚ್ ಆಗ್ಬೋದು. ಅಂದ್ರೆ ಇಲ್ಲಿ ಅವರಿಗೆ ನೋವಾದಾಗ ನಿಮಗೂ ಕಾರಣವಿಲ್ಲದೆ ಬೇಸರವಾದ ಹಾಗೆ ಫೀಲ್ ಆಗಬಹುದು. ಹಾಗೇನೆ ಅಲ್ಲಿ ಸಂತೋಷದಲ್ಲಿದ್ದಾಗ ನಿಮಗೆ ಕೂಡ ಕಾರಣ ಇಲ್ಲದೆ ಸಂತೋಷ, ಖುಷಿ ಅನುಭವಕ್ಕೆ ಬರಬಹುದು. ಮೂರನೇದು ವಿಚಿತ್ರವಾದ ಆಕರ್ಷಣೆ. ಅಂದ್ರೆ ಬಾಹ್ಯ ಸೌಂದರ್ಯದ ಆಕರ್ಷಣೆ ಅಲ್ಲ, ಒಂದು ಸೆಳೆತ ಒಳಗಿನಿಂದ. ಎಷ್ಟೋ ಸಲ ದೂರ ಆದ್ರೂ ಮತ್ತೆ ಯಾವುದೋ ಕಾರಣಕ್ಕೆ ಮತ್ತೆ ಮತ್ತೆ ಭೇಟಿ ಅಥವಾ ಅವರು ನಿಮ್ಮ ಜೀವನದಲ್ಲಿ ಬರಬಹುದು. ನಾಲ್ಕನೇದು ಮಿರರ್ ಎಫೆಕ್ಟ್. ಅಂದ್ರೆ ಕನ್ನಡಿ ತರ ಅವರು ನಿಮ್ಮ ಭಯ, ಅಹಂಕಾರ, ಹಳೆ ಮನಸ್ಸಿನ ಗಾಯಗಳು ಎಲ್ಲವನ್ನ ಎತ್ತಿ ತೋರಿಸ್ತಾರೆ. ಬೇರೆ ಯಾರು ನಿಮ್ಮನ್ನ ಆ ಹಂತದಲ್ಲಿ ಹೇಳೋದು ಆಗದೇ ಇರೋದನ್ನ, ಅಂದ್ರೆ ಫ್ಯಾಮಿಲಿ, ಫ್ರೆಂಡ್ಸು ಯಾರು ಹೇಳದೇ ಇರೋದನ್ನು ಕೂಡ ಇವರು ಯಾವುದೇ ಹಿಂಜರಿಕೆ ಇಲ್ಲದೆ ನಿಮ್ಗೆ ಹೇಳ್ತಾರೆ. ನೀನು ಈ ತರ ಇದ್ಯಾ ಅಂತ ಹೇಳೋದನ್ನ ಯಾವುದೇ ಹಿಂಜರಿಕೆ ಇಲ್ಲದೆ ಹೇಳ್ತಾರೆ. ಐದನೇದು, ಮತ್ತೆ ಇಬ್ಬರ ಲೈಫ್ನಲ್ಲಿ ಸಮಾನ ನೋವುಗಳು, ಅನುಭವಗಳನ್ನ ಅನುಭವಿಸಿ ಅನುಭವಿಸಿರ್ತಾರೆ ಬಾಲ್ಯದಲ್ಲಿ. ಇಬ್ಬರ ಕಡೆಯಲ್ಲಿಯೂ ಹೆಚ್ಚು ಕಡಿಮೆ ಒಂದೇ ತರದ ನೋವನ್ನ ಅನುಭವಿಸಿರ್ತಾರೆ. ಅದು ಯಾವುದೇ ರೀತಿ ಇರ್ಬೋದು.
ಟೆಲಿಪತಿ ಮತ್ತು ಕನಸು ಸಂಪರ್ಕ ಅಂದರೆ ಮಾತಿಲ್ಲದೇನೆ, ಮೆಸೇಜ್ ಇಲ್ಲದೆ, ಕರೆ ಇಲ್ಲದೆ ಅವರ ಭಾವನೆ, ಯೋಚನೆ, ಸ್ಥಿತಿ ನಿಮಗೆ ತಿಳಿಯೋದು. ನೀವು ಅವರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ಸಡನ್ ಆಗಿ ಕಾಲ್ ಅಥವಾ ಮೆಸೇಜ್ ಬರೋದು, ಇದು ಎನರ್ಜಿ ಅಲೈನ್ ಆಗೋ ಸೂಚನೆ. ಒಂದೇ ಸಮಯದಲ್ಲಿ ಒಂದು ಹಾಡು ನೆನಪಾಗೋದು, ಇದು ಮನಸ್ಸಿನ ಸಮನ್ವಯ. ಕಾರಣವಿಲ್ಲದೆ ದುಃಖ, ಅಕಸ್ಮಾತ್ ಆಗಿ ಸಂತೋಷ, ಆತಂಕ ಈ ರೀತಿ ನಿಮಗೆ ಫೀಲ್ ಆಗ್ತಿದ್ರೆ ಅಲ್ಲಿಯೂ ಅದೇ ಸೇಮ್ ಅನುಭವ ಉಂಟಾಗಬಹುದು. ಇನ್ನು ಏಳನೇದು ಆಧ್ಯಾತ್ಮಿಕ ಜಾಗೃತಿ. ಈ ಹಂತ ಬರುವಾಗ ಸುಮಾರು ಅಂದ್ರೆ ತುಂಬಾ ಸಲ ಟ್ರಿಗರ್ ಆಗಿರುತ್ತೆ, ಜಗಳಗಳು, ದೂರವಾಗೋದು, ಮತ್ತೆ ಹತ್ರವಾಗೋದು, ಇವೆಲ್ಲ ಇಬ್ಬರ ನಡುವೆ ನಡೆದಿರುತ್ತೆ. ಇದರಿಂದ ಒಬ್ಬರ ಮನಸ್ಸಿಗೆ ತುಂಬಾ ನೋವಾಗಿರುತ್ತೆ. ಇದರಿಂದ ಯಾಕೆ ಈ ತರ ಅನ್ನುವ ಹುಡುಕಾಟ ಶುರುವಾಗುತ್ತೆ. ಆಗ ಕೆಲವೊಬ್ರು ತಾನಾಗಿಯೇ ಆಧ್ಯಾತ್ಮಿಕ ಜರ್ನಿಯ ಬಗ್ಗೆ ಒಲವು ತೋರಿಸ್ತಾರೆ. ಯಾವುದಕ್ಕೆ ಈ ತರ ಆಗ್ತಾ ಇದೆ ಅಂತ ಒಂದು ಹುಡುಕಾಟ ಪ್ರಾರಂಭವಾಗುತ್ತೆ. ಧ್ಯಾನ, ಮಂತ್ರ, ಆತ್ಮದ ಹುಡುಕಾಟ ಸ್ವಾಭಾವಿಕವಾಗಿ ಸ್ಟಾರ್ಟ್ ಆಗುತ್ತೆ. ಅದನ್ನ ಬೇಗ ಅರ್ಥ ಮಾಡಿಕೊಂಡು ಇನ್ನರ್ ವರ್ಕ್ ಅಂತ ಹೇಳುವ ಸ್ಟೇಜ್ಗೆ ಬಂದು ಅಲ್ಲಿ ಮುಂದುವರೆದಾಗ ಈ ಜರ್ನಿ ನಿಧಾನವಾಗಿ ಮುಂದುವರಿಯುತ್ತೆ. ಇನ್ನು ಆಸ್ಟ್ರಾಲಜಿ ಪ್ರಕಾರ ಈ ಟ್ವಿನ್ ಫ್ಲೇಮ್ನ ಜರ್ನಿಯನ್ನ ಹೇಗೆ ತಿಳ್ಕೋಬಹುದು ಅಂದ್ರೆ, ರಾಹು ಕೇತು ಕೇತು ಅನ್ನೋ ಗ್ರಹ ಅಂದ್ರೆ ಛಾಯಾಗ್ರಹಗಳು, ಮಿರರ್ ಆಕ್ಸಿಸ್ ಅಂದ್ರೆ ರಾಹು ಮತ್ತು ಕೇತು ಯಾವಾಗಲೂ ಒಂದು ಮತ್ತು ಏಳು ಆಕ್ಸಿಸ್, ಒಂದು ಮತ್ತು ಏಳ ಏಳರ ಅಕ್ಷದಲ್ಲಿ ಬರುತ್ತೆ ಅಂದ್ರೆ ಹಾರೋಸ್ಕೋಪ್ ಅಲ್ಲಿ. ಜಾತಕದಲ್ಲಿ ಈಗ ಉದಾಹರಣೆಗೆ ಕನ್ಯಾ ಲಗ್ನ ನಿಮ್ಮದಾಗಿದ್ದಲ್ಲಿ ಏಳನೇ ಮನೆ ಮೀನರಾಶಿ ಬರುತ್ತೆ, ಅಲ್ಲಿ ಕೇತು ಇರುವುದು. ಕನ್ಯಾ ಲಗ್ನದಲ್ಲಿ ರಾಹು ಇದ್ರೆ ಮೀನ ಲಗ್ನದ ಮೀನ ರಾಶಿಯಲ್ಲಿ ಕೇತು ಇರೋದು. ಅದೇ ನಿಮ್ಮ ಟ್ವಿನ್ನಿನ ಜಾತಕದಲ್ಲಿ ಮೀನ ಲಗ್ನದಲ್ಲಿ ಕೇತು ಇರೋದಾದ್ರೆ ಏಳನೇ ಮನೆ ಏಳನೇ ಏಳನೇ ಮನೆಯಲ್ಲಿ ರಾಹು ಇರ್ತಾನೆ, ಅಂದ್ರೆ ಕನ್ಯಾ ರಾಶಿ ಆಗುತ್ತೆ ಅದು. ಈ ತರ combination one seven axis combination strong combination ಇದ್ರೆ ಇದು ಒಂದು ಸ್ಟ್ರಾಂಗ್ ಟ್ವಿನ್ ಫ್ಲೇಮ್ನ ಸೈನ್ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ರಾಹು ಮತ್ತು ಕೇತು ಈ ತರ ಬಂದಾಗ ಇದು ಮಿರರ್ ಆಕ್ಸಿಸ್ ಅಂತ ಹೇಳ್ತಾರೆ. ಹಿಂದಿನ ಜನ್ಮದ ಅಪೂರ್ಣ ಸಂಬಂಧ, ರಾಹು ಅಪೂರ್ಣ ಆಸೆ, ಕೇತು ಹಿಂದಿನ ಜನ್ಮದ ಅನುಭವ, ಮತ್ತೆ ಮತ್ತೆ ಭೇಟಿಯಾಗೋದು, ಕರ್ಮ ಪೂರ್ಣ ಕರ್ಮ ಪೂರ್ಣಗೊಳಿಸೋದಕ್ಕೋಸ್ಕರ. ಇದು Mirror Healing ತರ ವರ್ಕ್ ಆಗುತ್ತೆ. ನಿಮ್ಮಲ್ಲಿರುವ ಗುಣ, ದುರ್ಬಲತೆ, ಗಾಯಗಳನ್ನ ನಿಮ್ಮ Twin Flame ಮೂಲಕ ನೀವು ತಿಳ್ಕೊಳ್ಳೋ ಥರ ಆಗುತ್ತೆ. ಉದಾಹರಣೆಗೆ, ನೀವು ಎಲ್ಲವನ್ನು ಎಲ್ಲರನ್ನ ಕಂಟ್ರೋಲ್ ಮಾಡುವ ಮಾಡಲು ಬಯಸ್ತಾ ಇದ್ರೆ ಅವರು ಸ್ವಾತಂತ್ರ್ಯ ಬಯಸ್ತಾರೆ. ಇದರ ಫಲಿತಾಂಶ ಓವರ್ ಕಂಟ್ರೋಲ್ ಮಾಡುವ ಗುಣ ಕಡಿಮೆ ಆಗುತ್ತೆ. ಒನ್ ಒನ್ ಸೆವೆನ್ ಅಕ್ಷ ಅಂದ್ರೆ ಒನ್ ಸೆವೆನ್ ಆಕ್ಸಿಸ್ನಲ್ಲಿ ಸಕ್ರಿಯವಾದಾಗ ಗಾಢ ಆಕರ್ಷಣೆ, ಮಿರರ್ ಎಫೆಕ್ಟು, ಕಾರ್ಮಿಕ್ ಹೀಲಿಂಗು ಬರುತ್ತೆ. ಇನ್ನೊಂದು ಕಾಂಬಿನೇಷನ್ ಯಾವುದು ಅಂದ್ರೆ, ನಿಮ್ಮದು ಮಿಥುನ ರಾಶಿಯಾಗಿದ್ರೆ ಅಥವಾ ಲಗ್ನದಿಂದ ಐದನೇ ಮನೆಯಲ್ಲಿ ರಾಹು ಇದ್ರೆ, ನಿಮ್ಮ ಅಂದ್ರೆ ಮಿಥುನ ರಾಶಿಯಿಂದ ಐದನೇ ಮನೆ ಅಂದ್ರೆ ತುಲಾ ರಾಶಿ ಬರುತ್ತೆ. ಈ ತುಲಾ ರಾಶಿಯಲ್ಲಿ ನಿಮ್ಮ ಟ್ವಿನ್ ಟ್ವಿನ್ ಫ್ಲೇಮ್ನ ರಾಹು ಇದ್ದಾಗ ಕೂಡ ಇದು ಕೂಡ ಒಂದು ಪೂರ್ವಜನ್ಮದ ಕಾಂಬಿನೇಷನ್. ಈ ತರ ಇದ್ರೆ ಇದು ಕೂಡ ಸ್ಟ್ರಾಂಗ್ ಕಾಂಬಿನೇಷನ್ ಅಂತ ಹೇಳ್ಬಹುದು. ಇನ್ನೊಂದು ವಿಚಾರ ಅಂತಂದ್ರೆ, ಈ ನಿಮ್ಗೆ ಮಿರರ್ ತರ ವರ್ಕ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಈಗ ನಿಮ್ಮಲ್ಲಿ ಕೆಲವೊಂದು ಒಂದು ಸುಳ್ಳು ಹೇಳುವ ಗುಣ ಇದೆ ಅಂತ ಇಟ್ಕೊಳ್ಳಿ ನಿಮ್ಗೆ. ಅಂದ್ರೆ ಸ್ವಲ್ಪ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ಟ್ವಿನ್ ಆಗಿ ಬರೋರು ಅದಕ್ಕಿಂತ ಡಬ್ಬಲ್ ಸುಳ್ಳು ಹೇಳ್ತಾ ಇರ್ತಾರೆ. ಆವಾಗ ಅದು ಟ್ರಿಗರ್ ಆಗಕ್ಕೆ ಶುರು ಆಗುತ್ತೆ. ಆ ಇದು ಆಮೇಲೆ ಸ್ಲೋಲಿ ನೀವು ಈ ಇನ್ನರ್ ವರ್ಕಿಗೆ ಬಂದಾಗ ಅದು ಗೊತ್ತಾಗತ್ತೆ ನಿಮಗೆ, ಆ ನಾನು ಈ ತರ ಮಾಡ್ತಾ ಇದ್ದೆ ಅಂತ ಅನ್ನೋದು ಆವಾಗ ಗೊತ್ತಾಗುತ್ತೆ. ಅದು ಸುಳ್ಳು ಅಂತ ಹೇಳುವಂಥದ್ದು ನಾನು ಒಂದು ಉದಾಹರಣೆಗೆ ಹೇಳಿದ್ದಷ್ಟೇ. ಬೇರೆ ಯಾವುದೇ ಇದಿರ್ಬೋದು, ಬೇರೆ ಯಾವುದೇ ನಿಮ್ಮ ಗುಣಗಳಿರ್ಬೋದು, ಅದು ಸುಳ್ಳು ಅಂತ ಹೇಳುವಂಥದ್ದನ್ನ ನಾನು ಒಂದು ಉದಾಹರಣೆಗೆ ಹೇಳಿದ್ದು. ಇದು ಫ್ಯಾನ್ಸಿ ಲವ್ ಸ್ಟೋರಿ ಅಲ್ಲ. ಮತ್ತೆ ಇನ್ನೊಂದು ಸ್ಟ್ರಾಂಗ್ ವಿಚಾರ ಅಂದ್ರೆ, ನೀವು ನಿಮ್ಮ ಪರ್ಸನಲ್ ಲೈಫಿಗಿಂತ ಸಮಾಜಕ್ಕೆ ಏನಾದರೂ ಒಳ್ಳೆಯದು ಮಾಡಬೇಕು, ಬಡವರಿಗೆ ಏನಾದರೂ ಹೆಲ್ಪ್ ಮಾಡಬೇಕು, ಈ ಥರ ಯೋಚನೆಗಳು ಜಾಸ್ತಿ ಇರುತ್ತೆ. ಅಂದ್ರೆ ಇದರ ಅರ್ಥ ಸಾಮಾನ್ಯ ಜನರ ಹಾಗೆ ಹುಟ್ಟಿ ಬದುಕಿ ಹೋಗೋದಕ್ಕೆ ಬಂದ ಆತ್ಮಗಳಲ್ಲ, ಸಮಾಜದಲ್ಲಿ ಏನಾದರೂ ಬದಲಾವಣೆ ತರೋದಕ್ಕೆ ಅಂತ ಹುಟ್ಟಿರುವ ಸೋಲ್ಗಳು. ಅಂದ್ರೆ ಹೈಯರ್ ಪರ್ಪಸ್ಗೆ ಹುಟ್ಟಿಕೊಂಡಂತ ಆತ್ಮಗಳು. ಅವರು ನಿಮ್ಮ ಜೀವನಕ್ಕೆ ನಿಮ್ಮನ್ನ ಮುರಿಯಲು ಅಲ್ಲ ಬರೋದಲ್ಲ, ನಿಮ್ಮೊಳಗಿನ ಕೊರತೆ, ನಿಮ್ಮೊಳಗಿನ ಅಹಂಕಾರ, ನಿಮ್ಮೊಳಗಿನ ಸುಳ್ಳು ಇದನ್ನ ಮುರಿಯಲು ಬರೋದು. ಇದು ಖಂಡಿತ ಸುಗಮದ ದಾರಿಯಲ್ಲ. ಎಳೆತ ಸೆಳೆತ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಸಪರೇಷನ್ನ ಭಯ ಕೂಡ ಇರುತ್ತೆ. ಇದೆಲ್ಲ ಕಾಂಬಿನೇಷನ್ ಇದ್ದಾಗ ಮಾತ್ರ Twin Flame ಅಂತ ಹೇಳ್ಬೋದು. ಇನ್ನೊಂದು ವಿಚಾರ ಇಲ್ಲಿ ಸ್ಟ್ರಾಂಗ್ ಆಗಿ ಗಮನಿಸಬೇಕಾಗಿದ್ದು, ಅವರು ಆಧ್ಯಾತ್ಮದ ಜರ್ನಿ ನಿಮ್ಮನ್ನ ನೀವು ತಿಳ್ಕೊಳ್ಳುವಂತೆ ಮಾಡೋದಿಕ್ಕೆ ಬರುವಂಥದ್ದು. ಒಟ್ಟಿನಲ್ಲಿ ಇದು ಈಸಿ ಪ್ರೇಮ್ ಕಹಾನಿ ಅಲ್ಲ.
ಸಮ್ಟೈಮ್ಸು Twin Flame ಅನ್ನೋ ವಿಚಾರ ಯಾರಿಗಾದರೂ ಒಬ್ಬರಿಗೆ ಮಾತ್ರ ಗೊತ್ತಾಗ್ಬೋದು, ಇನ್ನೊಬ್ಬರಿಗೆ ಗೊತ್ತಾಗಬೇಕು ಅನ್ನೋದೇನು ಇಲ್ಲ. ನೀವು ಇನ್ನರ್ ವರ್ಕು, ಇನ್ನರ್ ಹೀಲಿಂಗ್ ಆದಾಗ ರೀ ರೀಯೂನಿಯನ್ ಆಗೋದಕ್ಕೆ ಅವಕಾಶ ಜಾಸ್ತಿ ಆಗುತ್ತೆ. ಸೊ ಇವಿಷ್ಟು ಇವತ್ತಿನ ವಿಡಿಯೋದಲ್ಲಿ ಹೇಳಬೇಕಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.